ಇನ್ನು ಈ ಕಡೆಯಿಂದ ಆ ಕಡೆ ರೂಮ್ಗೆ ಹೋದ್ಮೇಲೆ ಕರಿ, ನಿಂತ್ಕೊಳ್ಳೆ ಅನ್ಕೊಂಡು. ಏನ ಮುದವಿದೆ?
ಈ ಬಡ್ಡಿ ಬಂಗಾರಪ್ಪ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ತಗೆ ಮೊದ್ಲು ನನ್ನ ದುಡ್ಡನ್ನ.
ಯಾವಾಗ ನೋಡಿದ್ರು ತೆಗಿ ನಂದ ತೆಗಿ ನಂದ ಅಂತಂದ್ರೆ ಏನ್ ಕಂಕಲ್ಲ ಮಡಿಕೊಂಬಂದಿರ್ತೀನ ನಿಂದ? ತೆಗಿಯಕಲಿ ನಂತವೀಗಿಲ್ಲ, ಹೋಗ್ ನಾಳೆ ಕೊಡ್ತೀನಿ.
ನಾನು ಕೇಳ್ದಾಗ್ಲೆಲ್ಲ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ತತಾಯಿಸ್ತಾ ಇದೆಯಲ್ಲ, ಯಾಕೆ ಹೆಂಗಾಯ್ತ? ತೆಗೆದು ಕೊಟ್ಬಿಟ್ಟು ಹೋಗಿ ಇವತ್ತು.
ಓ, ಈ ಮುದಿಯ ಏನ್ ಹಿಂಗ್ ಗಂಟು ಬಿದ್ದಿದ್ದಾನೆ ಅಂತ ಹೆಂಗಾದ್ರೂ ಮಾಡಿ ಇವನಿಂದ ತಪ್ಪಿಸ್ಕೋಬೇಕಲ್ಲ. ಹಾ ಮಾವಾ
ಏಳು ರತ್ನ,
ಮಾವಾ, ಮತ್ತೆ ಈಗ ನನ್ನ ಹತ್ರ ದುಡ್ಡಿಲ್ಲ ಮಾವ, ನಿನ್ಗೆ ದುಡ್ಡನ್ನ ನಾಳೆ ಕೊಡ್ತೀನಿ ಬಿಡು ಮಾವ.
ಏಳು ರತ್ನ. ಹಾ ರತ್ನ, ನೀನು ಮಾವ ಅಂತ ಇದ್ರೆ ನನ್ನ ಕೈಲಿ ತಡ್ಕೊಳಕ್ ಆಯ್ತಾ ಇಲ್ಲ.
ಆ ಆ ಆ ಆ ಬಡ್ಡಿ
ಓಲೇ ಬಿಡು, ನೀನು ಮಾವ ಅಂದದ್ಕ ಬಡ್ಡಿ ಮನ್ನ ಇನ್ನು ಅಸ್ಲು ಮಾತ್ರ ಉಳ್ಕತೋ.
ಮಾವ, ಅಸ್ಲು ಮನ್ನಾಗಕ್ಕೆ ಏನ್ ಮಾಡ್ಬೇಕು ಹೇಳು ಮಾವ, ಆತಾಗ ಅದನ್ನು ಮಾಡ್ಬಿಟ್ಟು ಹೊಂಟೋಯ್ತೀನಿ ಅತ್ತಾಗ ಒಟ್ಟಿಗೆನೆ.
ನೀನೇನು ಈಗ ಬೇಡ, ಆಮೇಲೆ ಹೇಳ್ತೀನಿ, ಈಗ ಹೇಳು. ಸದ್ಯಕ್ಕೆ ನಿನ್ನ ಕಟ್ಕೋಬೇಕು ಅಂತ ಅವನಿ.
ಹಾ ಕಟ್ಕೊಳಕ್ ನಾನೇನು ಎಮ್ಮೆ ಮರಿ ಅನ್ಕಂಡೆ?
ಅಲ್ಲ ರತ್ನ, ನಿನ್ನ ಮದುವೆ ಆಗ್ಬೇಕು ಅಂತ ಅವನೇ.
ಆಹಾ, ಮುದಿಯ ದಾರಿಗೆ ಬರ್ತಾವನೆ, ಇರೋ ಬರೋದನ್ನೆಲ್ಲ ಕಿತ್ಕೊಂಡು ಕಳಿಸ್ಬಿಡ್ಬೇಕು ಇವನನ್ನ.
ಏನ್ ಯೋಚನೆ ಮಾಡ್ತಾ ಇದೀಯ ರತ್ನ? ನನ್ನನ್ನು ಮದುವೆ ಆದ್ರೆ ನೀನು ನನ್ನ ಹಣ, ನನ್ನ ಬಡ್ಡಿ, ನನ್ನ ಒಡವೆ, ನನ್ನ ಮನೆ ಎಲ್ಲನೂ ನಿನಗೆ ಕೊಡ್ತೀನಿ ರತ್ನ.
ಆ ಆ ಆ ಆ ಆ ಅದನ್ನೆಲ್ಲ ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗೋದಿಲ್ಲ. ಅದೆಲ್ಲ ನನ್ನ ಹೆಸರಲ್ಲಿ ಇದೆ ಅಂತ ಪತ್ರ ಬರ್ಕೊಂಬಂದು ನನ್ಗೆ ಕೊಟ್ರೇನೆ ನಾನು ನಿನ್ ಮದ್ವೆ ಆಗೋದು.
ನೀನ್ ಹಿಂಗೆ ಕೇಳ್ತೀಯ ಅಂತ ಗೊತ್ತಿತ್ತು ರತ್ನ, ನಾನು ಅದಕ್ಕೆ ಮೊದಲೇ ಎಲ್ಲ ನಿನ್ನ ಹೆಸ್ರಿಗೆ ಬಾರ್ದು ತಗೊಬಂದವನೇ.
ಹಾ, ಎಲ್ಲಿ?
ಸಾಕ ರತ್ನ?
ಯಾರ್ದೋ RTC paper ತಗೊಂಬಂದ್ಬಿಟ್ಟಿದೀಯೇ? ಹ್ಞೂ ಸರಿ, ಇದರಲ್ಲಿ ಎಲ್ಲ ಇದೆ ತಾನೇ ಕರೆಕ್ಟಾಗಿ?
ಓ ಎಲ್ಲ ಇದೆ ರತ್ನ.
ಹಾಂ, ಈಗ ಒಂದು ಕೆಲಸ ಮಾಡೋಣ, ಬಾಯ್ಲಿ. ನಾವಿಲ್ಲೇ ಇತ್ತು ಅಂತಂದರೆ ನಿನ್ನ ಮಗ ನಮ್ಮನ್ನ ಮದುವೆ ಆಗೋದಕ್ಕೆ ಬಿಡೋದಿಲ್ಲ.
ಹಾ
ಅದಕ್ಕೆ ಯಾವುದಾದ್ರೂ ದೇವಸ್ಥಾನದ ಹತ್ರ ಹೋಗಿ ಇಬ್ರು ಮದುವೆ ಆಗ್ಬಿಟ್ಟು ಎಲ್ಲಾದರೂ ದೂರ ಹೊರ್ಟೋಗ್ಬಿಡೋಣ, ಹೆಂಗೆ?
ಹಾ ಸರಿ ರತ್ನ.
ಸರಿನಾ? ಮದುಮಗನ ಥರ ಡ್ರೆಸ್ ಹಾಕೊಂಡು ಬಂದ್ಬಿಡು, ನಾಳೆ ಹೊರ್ಟೋಗ್ಬಿಡವ ನಾವು.
ಆಗ ಮದುವೆ ಆದ್ಮೇಲೆ ನೋಡ್ಮ ರತ್ನ, ಈ ಪಿಕ್ಚರ್ಗೆ ಹೋಗುಂ ಬಾ ರತ್ನ, ಈಗ ತೋರಿಸ್ತೀನಿ ಇರು ರತ್ನ.
ಹಾಂ, ಯಾವ ಪಿಕ್ಚರ್ಗಪ್ಪ? ಹ್ಞೂ ನಡಿ ಮುದವಿ ಅತ್ತಾಗ ಎಲ್ಲೋ ಹೋಗೋಣ.